ಇನ್ನು ಪೊಲೀಸ್ ಸ್ಟೇಷನ್ಗಳು ಕಾಂಗ್ರೆಸ್ ಕಚೇರಿಗಳಾಗೋಗವೆ, ಅದ್ರ ಬಗ್ಗೆ ಹೇಳಂಗೆ ಇಲ್ಲ, ಹೇಳಂಗೆ ಇಲ್ಲ. ನಮ್ಮ ಪಕ್ಷದ ಯಾರಾದ್ರೂ ಕಾರ್ಯಕರ್ತ ನಿಜವಾದ ತೊಂದರೆ ಆಗಿದೆ ಪೊಲೀಸ್ ಸ್ಟೇಷನ್ ಹೋಗಿ ಕಂಪ್ಲೇಂಟ್ ಕೊಟ್ರೆ ಆಲೆ ಸಬ್ ಇನ್ಸ್ಪೆಕ್ಟರ್ ತೆಗೆದು ಚೆಲುವಣ್ಣ ಹಿಂಗ್ ಕಂಪ್ಲೇಂಟ್ ಬಂದೈತೆ ತಗೊಳ್ಳ ಬೇಡವಣ್ಣ ಅಂತಾರೆ. ಇವತ್ತು ನಮ್ಮ ರಾಜ್ಯ ಮಟ್ಟದ ಸಭೆ ನಡೀತಾ ಇದೆ, ರಕ್ಷಣೆ ಕೊಡಬೇಕು ಅಂತಕ್ಕಂಥ ಕನಿಷ್ಠ ನಿನ್ನೆ ಪತ್ರವನ್ನ ಕೊಟ್ಟಿದ್ರು ಸಹ ಅವ್ರು ಏನ್ ಮಾಡಿದಾರೆ ನೋಡಿ. ಬೆಳಕಿಗೆ ಇದಾರೆ ಯಾರ ಪೊಲೀಸರು ಕಾಣಿಸ್ತಾರ ಇಲ್ಲಿ? ನಾವೇನ್ ಮಾಡಬೇಕು? ನಾವೀಗ ಅದಕ್ಕೆ ನಾವೇ ಶಿಸ್ತಾಗಿರ್ಬೇಕು, ನಾವೇ ಪೊಲೀಸ್ ಗಿರಿ ಮಾಡಬೇಕು, ನಮ್ಮ ರಕ್ಷಣೆಯನ್ನ ನಾವೇ ಮಾಡ್ಕೋಬೇಕು. ನಮ್ಮ ನಾಯಕರು ನಮ್ಮ ಕ್ಷೇತ್ರ ಬಿಟ್ಟು ಸುರಕ್ಷಿತವಾಗಿ ತಲುಪೋವರೆಗೂ ಅವ್ರ ಜೊತೆ ನಾವಿರ್ಬೇಕಾಗ್ತದೆ. ಮಾಡ್ಲಿ, ಇದು ಹಲವಾರು ಕಾರಣಗಳು. ಇವತ್ತು ನಮ್ಮ ಕಾರ್ಯಕರ್ತರು ಏನಾದ್ರು ಬೀದಿಲಿ ಬಿದ್ದವ್ರೆ ಅಂದ್ರೆ ಅದಕ್ಕೆ ನಾನು ನನ್ನ ಕಾರ್ಯಕರ್ತನ ಯಾವತ್ತೂ ಬೈಯೋದಿಲ್ಲ, ಅಥವಾ ವಿರೋಧ ಪಕ್ಷದವ್ರನ್ನೂ ಬೈಯೋದಿಲ್ಲ. ಹಲವಾರು ಭಿನ್ನಾಭಿಪ್ರಾಯಗಳು, ತಪ್ಪಭಿಪ್ರಾಯಗಳು ಬಂದು ನಮ್ಮ ಪಕ್ಷದಿಂದ ಕಿತ್ತಾಟದಿಂದ ಅರ್ಧ ನಮ್ಮ ನಮ್ಮ ಜಿಲ್ಲೆ ಈ ರೀತಿ ಆಗಿರ್ತಕ್ಕಂಥದ್ದು ತಾವೆಲ್ಲ ನೋಡ್ತಾ ಇದ್ದೀವಿ. ನಾನಿವತ್ತು ನಾನು ಸಹ ದೆಹಲಿ ದುಬೈಗೆ ಹೋಗ್ಬೇಕಾಗಿತ್ತು. ನನ್ನ ಸ್ನೇಹಿತ Suresh Gowda ಅಂತ ಬೇತಮಂಗಲದವನು, ಕೋಲಾರದವನು ಬರಬೇಕು, ಕುಮಾರಣ್ಣ ಬತ್ತವ್ರೆ ಅಂತ. ಆದ್ರೆ ನಮ್ಮ ನಾಯಕರು ಬರ್ತಾ ಇರೋದ್ರಿಂದ ನಾನು ಎಲ್ಲೂ ಹೋಗಬಾರ್ದು, ನಾನು ಎಲ್ಲೇ ಇರಲೇಬೇಕು ಅಂತ, ನನ್ನ ಪಕ್ಷಕ್ಕೆ ನಿಷ್ಠನಾಗಿರ್ಬೇಕು ಅಂತ ನಾನು ಬರೋದಿಲ್ಲ ಅಂತಕ್ಕಂಥ ಮಾತನ್ನ ಇವತ್ತು ಹೇಳಿದ್ದೆ.